ಮೊದಲನೇದು ರೇಷನ್ ಕಾರ್ಡ್ ಬಗ್ಗೆ ಹೇಳ್ತೀನಿ, ಇನ್ನೊಂದು ಈ ಬಿಟ್ಟಿ ಭಾಗ್ಯಗಳ ಬಗ್ಗೆ ಒಂದು ಹೊಸ ರೂಲ್ಸ್ ತರ ಹೊರಟಿದೆ ಸರ್ಕಾರ. ಸೊ ಮೊದಲನೇದಾಗಿ ರೇಷನ್ ಕಾರ್ಡ್ ಹೊಸದಾಗಿ ಮಾಡಿಸ್ಬೇಕು, ತಿದ್ದುಪಡಿಗೆ ಒಂದು ವಾರದಿಂದ ಕೂಡ ಅವಕಾಶ ಕೊಟ್ಟಿದ್ದಾರೆ, ಈಗೂ ಕೂಡ ಕೊಟ್ಟಿದ್ದಾರೆ. ಆಹಾರ ಇಲಾಖೆ ತಿಳಿದು ಬಂದಿರೋ ಪ್ರಕಾರ ಅವ್ರು ಏನ್ ಹೇಳ್ತಿದ್ದಾರೆ, ಲಾಸ್ಟ್ ಡೇಟ್ ಅಂತ ಇನ್ನೂ ಕೊಟ್ಟಿಲ್ಲ ನಮಗೆ. ಸರ್ಕಾರ ಯಾವಾಗ ಆದೇಶ ಕೊಡುತ್ತೋ ಅವಾಗ ಕ್ಲೋಸ್ ಮಾಡ್ತೀವಿ ವೆಬ್ಸೈಟ್. ಅದು ಒಂದ್ ತಿಂಗಳಾಗುತ್ತೋ, ವಾರ ಆಗುತ್ತೋ, ನಾಳೆ ನಾಡಿದ್ದು ಆಗುತ್ತೋ ಗೊತ್ತಿಲ್ಲ ಅಂತಿದ್ದಾರೆ. ಬಟ್ ನೀವು ಮಾತ್ರ ಹೊಸ ರೇಷನ್ ಕಾರ್ಡ್ಗೆ ಹೋಗಿ ಮಾಡ್ಕೋಬಹುದು, BPL, APL. But ಅದು ಮೆಡಿಕಲ್ ಎಮರ್ಜೆನ್ಸಿ ಇರೋರಿಗೆ ಮಾತ್ರ. ಸೊ ವೈದ್ಯಕೀಯ ಚಿಕಿತ್ಸೆಗೆ ಹಣ ಜಾಸ್ತಿ ಆಗುತ್ತಲ್ವಾ, ರೇಷನ್ ಕಾರ್ಡ್ ಇದ್ರೆ ಸಹಾಯ ಆಗುತ್ತೆ ಅನ್ನುವಂಥವ್ರು ಹೋಗಿ, ಎಲ್ರೂ ಅಲ್ಲ. ಒಂದ್ಸರಿ ಬೇಕಾದ್ರೆ ನಿಮಗೆ ಇನ್ನೂ ಕನ್ಫರ್ಮ್ ಬೇಕಂದ್ರೆ ನೀವು ಸೇವಾ ಕೇಂದ್ರಕ್ಕೆ ಹೋಗಿ ಕೇಳ್ಕೋಬಹುದು. ಕರ್ನಾಟಕ ಒನ್ ಗ್ರಾಮ ಒನ್ಗೆ ಹೋಗ್ಬಿಟ್ಟು ಡಾಕ್ಯುಮೆಂಟ್ಸ್ ಏನ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರ, ಓಕೆನಾ? ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆ ತನಕ ಇರುತ್ತೆ. ಈ ಬಿಟ್ಟಿ ಭಾಗ್ಯಗಳನ್ನ ಕೊಡ್ಬೇಕೋ ಬೇಡವೋ ಅಂತ ಸರ್ವೆ ನಡೆಸಿದ್ರು. ಅದ್ರಲ್ಲಿ 80% ಮಹಿಳೆಯರು ನಮಗೆ ಬೇಕು, ಇದರಿಂದ ಸಹಾಯ ಆಗ್ತದೆ. ನೀವು ಕಮೆಂಟ್ಸ್ ಗಳನ್ನೆಲ್ಲ ಮಾಡ್ತಿದ್ರೆ ಎಲ್ಲಾ ಯೂಟ್ಯೂಬರ್ಸ್ ಗಳ ಕಮೆಂಟ್ ಗಳನ್ನು ಕೂಡ ಸರ್ಕಾರ ನೋಡ್ತಾ ಇರುತ್ತೆ, ಓಕೆನಾ? ಸೊ ಈಗ ಫೈನಲಿ ಬೇಕು ಅಂತ ಅವ್ರಿಗೆ ಆಗಿದೆ. ಯಾರಿಗೆಲ್ಲ ಬೇಡವೋ ಅವ್ರಿಗೆ ಇನ್ ಮುಂದೆ ನಾವು ಹೊಸ ಆಪ್ಷನ್ ತರ್ತೀವಿ. ನಿಮ್ಗೆ 2000 ಹಣ ಬೇಡ ತಾನೇ, ನೀವು ಅಪ್ಲೈ ಮಾಡಿದ್ರ, ಬಟ್ ಇನ್ ಮುಂದೆ ಬೇಡ ತಾನೇ, ಅದರಿಂದ ನಿಮಗೆ ಹೊರೆ ಆಗ್ತಾ ಇದೆ, ದೇಶ ಉದ್ಧಾರ ಆಗಲ್ಲ ಅಲ್ವಾ, ಕ್ಯಾನ್ಸಲ್ ಮಾಡ್ಕೊಳ್ಳಿ. ಗೃಹ ಜ್ಯೋತಿ ಹಣ ಏನು ಫ್ರೀ ಕರೆಂಟ್ ತಗೋತಿದ್ರೆ ಅದು ಬೇಡ, ದುಡ್ಡು ಕೊಟ್ಟು ಕರೆಂಟ್ ಅನ್ನ ತಗೊಳ್ಳಿ. ಫ್ರೀ ಟಿಕೆಟ್ ತಗೋಬೇಡಿ, ದುಡ್ಡು ಕೊಟ್ಟು ಪ್ರಯಾಣ ಮಾಡಿ. ಇನ್ ಮುಂದೆ ಈ ತರ ಹೊಸ ಆಪ್ಷನ್ ತರ್ತೀವಿ, ನಿಮ್ಮಿಂದನಾದ್ರೂ ದೇಶ ಉದ್ಧಾರ ಆಗ್ಲಿ. ಈ ಏನು ನಾವು ಏನಂತೀವಿ ಬಿಟ್ಟಿ ಭಾಗ್ಯ ಅನ್ನೋದಕ್ಕಾದ್ರೂ ಫುಲ್ ಸ್ಟಾಪ್ ಆಗುತ್ತೆ ಅಂತ ಈಗ ಸರ್ಕಾರ ಹೊಸ ಸೂಚನೆ ತರ ಹೊರಟಿದ್ದಾರೆ. ನಿಮ್ಗೆ ಅನ್ಸುತ್ತೆ?